Hello friends, welcome to my channel. ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತೊಂದು ಸಿಂಪಲ್ಲಾಗಿ ಲಂಚ್ ಬಾಕ್ಸ್ಗಳಿಗೆ ಏನೂ ಇಲ್ಲದೆ ಇರೋವಾಗ ಯಾವ ರೀತಿ ಇರೋದ್ರಲ್ಲಿ ಯಾವ ರೀತಿ ಏನು ಕಟ್ಟೋದು ಅಂತ ಇವತ್ತು ನಿಮಗೆ ಸಿಂಪಲಾಗಿ ನಾನು ಬೀನ್ಸ್ ಕ್ಯಾರೆಟ್ ಹಾಕಿ ಅನ್ನ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇವತ್ತು ತುಂಬಾ ಚೆನ್ನಾಗಿ ಬರುತ್ತೆ, ಮಕ್ಳಿಗೂ ತುಂಬ ಖುಷಿಪಟ್ಟು ತಿಂತಾರೆ. ಈ ಥರ ವೆರೈಟಿಯಲ್ಲಿ ಮಾಡಿಕೊಟ್ರೆ ಇದೇ ಥರ ನೀವು ಸೀಮೆ ಬದನೆ ಕೂಡ ಹಾಕಿ ಮಾಡಿಕೊಡ್ಬೋದು. ಸೊ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಬನ್ನಿ. ಫಸ್ಟು ಬಾಣಲಿನಲ್ಲಿ ಒಂದು 4-5 ಸ್ಪೂನ್ ಎಣ್ಣೆ ಕಾಯಕ್ಕಿಡಬೇಕು. ಎಣ್ಣೆ ಕಾಯಕ್ಕಿಟ್ಟಾದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕಾಲು ಸ್ಪೂನ್ ಜೀರಿಗೆ ಹಾಕಿ ಚಟಪಟ ಅಂದು ಅದು ಫ್ಲೇವರ್ ಬಿಟ್ಕೊಂಡ್ಮೇಲೆ ನಾವು ಕಟ್ ಮಾಡಿರೋ ಈರುಳ್ಳಿ ಹಾಕಬೇಕು. ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು. ನಾನಿಲ್ಲಿ ನೋಡಿ ಬೀನ್ಸು ಮತ್ತು ಕ್ಯಾರೆಟು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಈರುಳ್ಳಿ ಕಲರ್ ಬೆಂದಾದಮೇಲೆ ನಾವು ಕಟ್ ಮಾಡಿರೋ ಬೀನ್ಸು ಮತ್ತು ಕ್ಯಾರೆಟ್ ಹಾಕಿ ಒಂದು 5 ನಿಮಿಷ ಎಣ್ಣೆಯಲ್ಲಿ ಅದು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಅದು ಫ್ರೈ ಆಗೋಕ್ಕೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಅದು ಬೇಗ ಮೆತ್ತಗಾಗುತ್ತೆ, ಬೇಗ ಬೇಯೋದು ಬೇಯುತ್ತೆ. ಈಗ ನಾನಿಲ್ಲಿ ಒಂದು ಸ್ಪೂನು ಉಪ್ಪು ಹಾಕಿ ಬೇಯಕ್ಕೆ ಬಿಡ್ತೀನಿ. ಅದು ಚೆನ್ನಾಗಿ ಬೆಂದಾದಮೇಲೆ ನಾನಿಲ್ಲಿ 2 ಟೊಮೊಟೊ ತುರಿದಿಟ್ಟಿದ್ದೀನಿ. ನೀವು ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಕಟ್ ಮಾಡಿ ಹಾಕಿದ್ರೆ ಆಯ್ದು ಆಯ್ದು ಬಿಸಾಡ್ತಾರೆ ಅಂತ ನಾನು ತುರಿದಿಟ್ಟಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನು ನಾವು ಸಾಂಬಾರಿಗೆ ಏನು ಹಾಕ್ತೀವಲ್ಲ ಸಾಂಬಾರು ಪುಡಿ, ಅದು ನಮ್ಮನೆಗೆ ಸಾಂಬಾರು ಇದೆ ಕಲರ್ ಪುಡಿ ಇರೋದು, ಮತ್ತು ಧನಿಯಾ ಪುಡಿ, ಅದಕ್ಕೆ ಒಂದು ಸ್ಪೂನು ಗರಂ ಮಸಾಲ. ಇದಿಷ್ಟೇ ಫ್ರೆಂಡ್ಸ್. ಇದಿಷ್ಟು ಹಾಕಿ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಳೋವರೆಗೂ ಅದು ಮಸಾಲೆನ ಎಣ್ಣೆಯಲ್ಲಿ ಹುರ್ಕೋಬೇಕು. ಚೆನ್ನಾಗಿ ಅದು ಹುರಿದಾದ್ಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಅರಿಶಿನ ಹಾಕ್ಕೊಂಡು ನಿಮಗೆ ಇನ್ನೂ ಸ್ವಲ್ಪ ಉಪ್ಪು ಬೇಕನ್ಸಿದ್ರೆ ಈಗ ಹಾಕ್ಕೋಬೋದು. ನಾನು ಆಲ್ರೆಡಿ ಜಾಸ್ತಿನೇ ಹಾಕಿದ್ದೀನಿ, ಸೊ ಅದಕ್ಕೆ ಉಪ್ಪು ಬೇಡ. ಇಷ್ಟಾದಮೇಲೆ ಹಸಿ ಕರಿಬೇವು ನಮ್ಮದು ಗಿಡದಲ್ಲೇ ಫ್ರೆಶ್ ಆಗಿತ್ತು, ಸೊ ಅದನ್ನು ಹಾಕಿದ್ರೆ, ಹಸಿದ ಹಾಕಿದ್ರೆ ಅದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಫಸ್ಟೇ ಎಣ್ಣೆಯಲ್ಲಿ ಹಾಕ್ಬೋದು, ಈ ರೀತಿ ಹಸಿದು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ಅನ್ನ ನಾನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ, ಅಲ್ಲ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ಬಿಸಿಯಾಗಿ. ಸೊ ಈಗ ಇಷ್ಟು ನೀವು ಗೊಜ್ಜು ಬೇಕಂದರೆ ನೀವು ತೆಗೆದಿಟ್ಕೊಬೋದು, ಇಲ್ಲಾಂದರೆ ತುಂಬ ಜನ ಕಟ್ಟಂಗಿದ್ರೆ ಅದೇ ಗೊಜ್ಜಿಗೆ ನಾವು ಮಾಡಿಟ್ಟಿರೋ ಅನ್ನ ಹಾಕಿ ಚೆನ್ನಾಗಿ ಕಲಸಿದ್ರೆ ಬಿಸಿ ಬಿಸಿ ಕ್ಯಾರೆಟ್ ಬೀನ್ಸ್ ರೈಸು ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಮಕ್ಕಳು ಖುಷಿಪಟ್ಟು ತಿಂತಾರೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೂಡ ನಾವು ಮಾಡಿಕೊಡ್ಬೋದು. ಸೋಯಾ ಹಾಕಿ ಮಾಡಿಕೊಡ್ಬೋದು. ನಾನು ಸೋಯಾ ರೈಸು ಆಲ್ರೆಡಿ ತೋರಿಸಿದ್ದೀನಿ. ಓಕೆ ಫ್ರೆಂಡ್ಸ್, ಸ್ವಲ್ಪ ಗೊಜ್ಜು ಇಟ್ಕೊಂಡ್ರೆ ರೆಡಿ ಆಗುತ್ತೆ ಬೀನ್ಸ್ ಮತ್ತು ಕ್ಯಾರೆಟ್ ರೈಸ್. ಹೇಗಿತ್ತು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್.